2024ಕ್ಕೆ ಗುಡ್ ಬೈ ಹೇಳಿ 2025ನ್ನ welcome ಮಾಡಿದ್ದೇವೆ. ಕೆಲವರಿಗೆ 2024 ಒಂದಷ್ಟು ಒಳ್ಳೆ ನೆನಪುಗಳನ್ನ ಕೊಟ್ಟಿರುತ್ತೆ, ಇನ್ನು ಕೆಲವರಿಗೆ ಬ್ಯಾಡ್ ಲಕ್ ಆಗಿರುತ್ತೆ. ಸದ್ಯ ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿಗೂ ಕೂಡ 2024ನೇ ವರ್ಷ ಕ್ರಿಕೆಟ್ ಕರಿಯರ್ನ ಅನ್ಲಕ್ಕಿ ಇಯರ್ ಆಗಿತ್ತು. ಅದು ಹೇಗೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. Virat Kohli run machine, king, batting boss, ವಿಶ್ವ ಕ್ರಿಕೆಟ್ನಲ್ಲಿ ಲೆಜೆಂಡರಿ ಪ್ಲೇಯರ್ ಅಂತ ಕರೆಸಿಕೊಳ್ಳೋ ಸೂಪರ್ ಸ್ಟಾರ್ ಆಟಗಾರ. ಇವತ್ತು ಕ್ರಿಕೆಟ್ಗೆ ಕಾಲಿಡುವಂತ ನೂರಾರು ಯುವಕರಿಗೆ ವಿರಾಟ್ ಕೊಹ್ಲಿಯೇ ಸ್ಫೂರ್ತಿ. ಬರೀ ಆಟಗಾರನಾಗಿ ಮಾತ್ರವಲ್ಲದೆ ಫಿಟ್ನೆಸ್, ಡೆಡಿಕೇಶನ್, ಯಂಗ್ಸ್ಟರ್ಸ್ಗೆ ಕೊಡೋ ರೆಸ್ಪೆಕ್ಟ್, ಹೀಗೆ ಎಲ್ಲ ವಿಚಾರಗಳಲ್ಲೂ ಕೂಡ Kohli is the best. But 2024ರ ವರ್ಷ ಕೊಹ್ಲಿ ಪಾಲಿಗೆ ಕರಾಳವಾಗಿತ್ತು. T20 ವಿಶ್ವಕಪ್ ಗೆದ್ರು ಕ್ರಿಕೆಟ್ನಲ್ಲಿ ಕಳಪೆ ಪ್ರದರ್ಶನ. ವಿರಾಟ್ ಕೊಹ್ಲಿ ಪಾಲಿಗೆ 2024 ಒಂದಷ್ಟು ಸಿಹಿ ಮತ್ತೊಂದಷ್ಟು ಕಹಿ ನೆನಪುಗಳನ್ನು ನೀಡಿದೆ. T20 ವಿಶ್ವಕಪ್ ಗೆಲ್ಲುವ ಮೂಲಕ ಕಿಂಗ್ ಕೊಹ್ಲಿ ತಮ್ಮ ಬಹುಕಾಲದ ಕನಸನ್ನ ನನಸಾಗಿಸಿಕೊಂಡಿದ್ರು. ಆದರೆ ಅದೇ ವರ್ಷ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತ್ಯಂತ ಕಳಪೆ ಪ್ರದರ್ಶನವನ್ನು ಕೂಡ ನೀಡಿದ್ದಾರೆ. ವಿರಾಟ್ ಕೊಹ್ಲಿ 2024ರಲ್ಲಿ ಒಟ್ಟು 23 ಅಂತಾರಾಷ್ಟ್ರೀಯ ಪಂದ್ಯಗಳನ್ನಾಡಿದ್ದಾರೆ. ಈ ವೇಳೆ 32 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿರುವಂತ ಕೊಹ್ಲಿ ಕಲೆ ಹಾಕಿರೋದು ಕೇವಲ 655 ರನ್ಗಳನ್ನ ಮಾತ್ರ. ಇದೇ ವೇಳೆ ಅವರ ಬ್ಯಾಟ್ನಿಂದ ಮೂಡಿ ಬಂದಿರೋದು ಕೇವಲ ಒಂದು ಸೆಂಚುರಿ ಮಾತ್ರ. ಅಂದ್ರೆ 2024ರಲ್ಲಿ ಕೊಹ್ಲಿ 21.83ರ ಸರಾಸರಿಯಲ್ಲಿ ಮಾತ್ರ ರನ್ ಗಳಿಸಿದ್ದಾರೆ. ಇನ್ನು 50ರ ಗಡಿ ದಾಟಿದ್ದು ಕೇವಲ 2 ಸಲ ಮಾತ್ರ. ಟೆಸ್ಟ್ ಪಂದ್ಯದ 19 ಇನ್ನಿಂಗ್ಸ್ಗಳಲ್ಲಿ 417 ರನ್ ಕಲೆ. ಇನ್ನು 2024ನೇ ವರ್ಷ ವಿರಾಟ್ ಕೊಹ್ಲಿ 10 ಟೆಸ್ಟ್ ಪಂದ್ಯಗಳಲ್ಲಿ 19 ಇನ್ನಿಂಗ್ಸ್ ಆಡಿದ್ದಾರೆ. ಈ ಪೈಕಿ 673 ಎಸೆತಗಳಲ್ಲಿ 417 ರನ್ಗಳನ್ನು ಮಾತ್ರ ಕಲೆ ಹಾಕಿದ್ದಾರೆ. ಅದು ಕೂಡ ಕೇವಲ 24.52ರ ಸರಾಸರಿಯಲ್ಲಿ. ಈ ವೇಳೆ ಒಂದು ಶತಕ ಹಾಗೆ ಒಂದು ಅರ್ಧ ಶತಕವನ್ನ ಬಾರಿಸಲಷ್ಟೇ ಶಕ್ತರಾಗಿದ್ದಾರೆ. 2024ರಲ್ಲಿ ವಿರಾಟ್ ಕೊಹ್ಲಿ ಕೇವಲ 3 ಏಕದಿನ ಪಂದ್ಯಗಳನ್ನು ಮಾತ್ರ ಆಡಿದ್ದಾರೆ. ಈ ವೇಳೆ ಕಲೆ ಹಾಕಿರೋದು ಕೇವಲ 58 ರನ್ಗಳನ್ನು ಮಾತ್ರ. ಅದು ಕೂಡ 19.33ರ ಅವರೇಜ್ನಲ್ಲಿ ರನ್ ಗಳಿಸಲಷ್ಟೇ ಶಕ್ತರಾಗಿದ್ದಾರೆ. ಇನ್ನು ಈ 3 ಪಂದ್ಯಗಳಲ್ಲಿ ಒಂದೇ ಒಂದು ಅರ್ಧ ಶತಕವನ್ನು ಕೂಡ ಬಾರಿಸಿಲ್ಲ. ಹಾಗೆಯೇ T20 ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ಈ ವರ್ಷ 10 ಪಂದ್ಯಗಳನ್ನಾಡಿದ್ದಾರೆ. ಈ ವೇಳೆ 9 ಪಂದ್ಯಗಳಲ್ಲೂ ಕೂಡ ಅಟ್ಟ ಫ್ಲಾಪ್ ಪ್ರದರ್ಶನ ನೀಡಿದರು. ಬಟ್ T20 ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ 76 ರನ್ ಬಾರಿಸಿ ಭಾರತ ತಂಡದ ವಿಶ್ವಕಪ್ ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇದಾಗಿಯೂ ಕೂಡ ಕೊಹ್ಲಿ 10 T20 ಪಂದ್ಯಗಳಿಂದ 18ರ ಸರಾಸರಿಯಲ್ಲಿ 180 ರನ್ ಅಷ್ಟೇ ಗಳಿಸಿದ್ದಾರೆ. ಅಂದ್ರೆ ಇಲ್ಲಿ ನಾವು ಮೂರೂ ಮಾದರಿಗಳನ್ನ ಗಮನಿಸಿದ್ರು ಕೂಡ ವಿರಾಟ್ ಕೊಹ್ಲಿ ಪ್ರದರ್ಶನ ಅಷ್ಟಕ್ಕಷ್ಟೇ ಇದೆ. ಇವತ್ತು ಆಡ್ತಾರೆ, ನಾಳೆ ಆಡ್ತಾರೆ ಅಂತ ಕಾಯ್ತಿದ್ದ ಅಭಿಮಾನಿಗಳಿಗೆ ಬರೀ ನಿರಾಸೆಯೇ ಆಗಿತ್ತು. ಬಟ್ ಇದೀಗ ನಾವೆಲ್ಲ 2025ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಆಸ್ಟ್ರೇಲಿಯಾ ನೆಲದಲ್ಲಿರುವಂತಹ ಟೀಂ ಇಂಡಿಯಾ ಸಿಡ್ನಿಯಲ್ಲಿ ಕೊನೆಯ ಅಂದ್ರೆ 5ನೇ ಪಂದ್ಯವನ್ನು ಆಡ್ತಾ ಇದೆ. ಆಸೀಸ್ ಸರಣಿಯಲ್ಲೂ ಕೂಡ ಮೊದಲ 4 ಪಂದ್ಯಗಳಲ್ಲೂ ಕೂಡ ಮಂಕಾಗಿದ್ದ ಕೊಹ್ಲಿ ಇನ್ನು ಮುಂದಾದ್ರೂ ಬ್ಯಾಟ್ ಬೀಸಿ ಆಡಲಿ, 2025ನೇ ವರ್ಷಕ್ಕೆ ಗ್ರೇಟ್ ಕಮ್ ಬ್ಯಾಕ್ ಮಾಡ್ಲಿ ಅಂತ ನಾವು ಕೂಡ ವಿಶ್ ಮಾಡೋಣ. ಯಾಕಂದ್ರೆ ಕೊಹ್ಲಿ ಯಾವತ್ತೂ ಕೂಡ ಮೈದಾನದಲ್ಲಿ ಗರ್ಜಿಸ್ತಾ ಇದ್ರೆ ಮಾತ್ರನೇ ನೋಡೋಕ್ ಚಂದ. ನಮಸ್ಕಾರ.